ಸ್ನೇಹಿತರೆ ನಮಸ್ಕಾರ. ಬೆಂಗಳೂರು ಮಂಗಳೂರು ಹೆದ್ದಾರಿ ಕುಣಿಗಲ್ನ ಬಿದನಗೆರೆ ಬಳಿ ರೈಲ್ವೆ ನಿಲ್ದಾಣದ ಮಾದರಿಯಲ್ಲಿ ಧನಂಜಯ ಅವರು ನಿರ್ಮಿಸಿರುವ ಶುದ್ಧ ಸಸ್ಯಾಹಾರಿ ಉಗಿಬಂಡಿ ಹೋಟೆಲ್ ಅನ್ನ ಚಲನಚಿತ್ರ ನಟರಾದ ದಿಗಂತ್ ಸೇರಿದಂತೆ ಬಿದನಗೆರೆ ಸತ್ಯ ಶನೇಶ್ವರ ಕ್ಷೇತ್ರದ ಧನಂಜಯ ಗುರೂಜಿ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿದ ಚಿತ್ರನಟ ದಿಗಂತ್ ಏನ್ ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಏನಂದ್ರೆ ಜನಕ್ಕೂ ಡಿಫ್ರೆಂಟ್ ಆಗಿರೋದು ಏನಾದ್ರು ಕೊಟ್ರೆ ಅವರು ಖುಷಿಯಾಗಿ ಬಂದು ಎಂಜಾಯ್ ಮಾಡ್ತಾರೆ. ಹಾಗಾಗಿ ಇದೊಂದು ಒಂದು ಕಾನ್ಸೆಪ್ಟೇ ಚೆನ್ನಾಗಿದೆ. ಈ ಆ, ರಾಜಧಾನಿ ಎಕ್ಸ್ಪ್ರೆಸ್ ಅಂತ ಒಂದು ಲಕ್ಸುರಿ ಒಂದು ರೈಲ್ವೆ ಅಂದ್ರೆ ಟ್ರೈನ್ ಬರೋದು, ಅದು ಇವಾಗ್ಲೂ ಇದೆ, ಸುಮಾರು ಕಡೆ ಎಲ್ಲ ಹೋಗ ಓಡಾಡುತ್ತೆ ಇಂಡಿಯಾದಲ್ಲಿ. ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಆಮೇಲೆ ಫುಡ್ ಕೂಡ ಅಷ್ಟೇ ಅದ್ಭುತವಾಗಿದೆ. ಫುಲ್ ಪ್ಯೂರ್ ವೆಜಿಟೇರಿಯನ್ನು. ಸೊ ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು, ತಿಂಡಿ ತಿನ್ಬೋದು. ಇದು ಬೆಂಗಳೂರು ಹಾಸನ್ ಇದು ಹೈವೇನಲ್ಲಿದೆ. ಸೊ ಹಾಗಾಗಿ ತುಂಬಾ ಜನಕ್ಕೆ ನಿಮಗೆ ಲಂಚು, ಬ್ರೇಕ್ಫಾಸ್ಟ್ ಎಲ್ಲದಕ್ಕೂ ಇಲ್ಲಿ ಉಪಯೋಗ ಆಗುವಂತ ಒಂದು ಸ್ಥಳದಲ್ಲಿದೆ. ಹೆಲ್ತ್ ಇಶ್ಯೂ ಇಂದ ನೋಡಿದ್ರು ಇದೊಂದು ಒಳ್ಳೆ ಕಾನ್ಸೆಪ್ಟೇ. ಸೊ ಅದು ಒಳ್ಳೇದಾಗ್ಲಿ, ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀನಿ.
ಹೌದು, ಇತ್ತೀಚಿನ ದಿನಗಳಲ್ಲಿ ಹೋಟೆಲ್ ಉದ್ಯಮ ರಾಜ್ಯದಲ್ಲಿ ವಿಶೇಷವಾಗಿ ಬೆಳೀತಿದೆ. ಸಮುದ್ರದ ಮೇಲೆ, ಬೆಟ್ಟದ ಕೆಳಗೆ, ನದಿ ತೀರದಲ್ಲಿ, ಸಮುದ್ರದ ಆಳದಲ್ಲಿ ಹೀಗೆ ಹಲವಾರು ವಿಶೇಷ ಮಾದರಿಯ ಹೋಟೆಲ್ಗಳು ಅಭಿವೃದ್ಧಿ ಆಗ್ತಾ ಇವೆ. ಅದರಂತೆ ಕುಣಿಗಲ್ನಲ್ಲಿ ರೈಲ್ವೆ ಮಾದರಿಯ ಉಗಿಬಂಡಿ ಹೋಟೆಲ್ ಉದ್ಘಾಟನೆಗೊಂಡಿದ್ದು, ಧನಂಜಯ ಗುರುಜಿ ಈ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನ ನೀವೇ ಕೇಳಿ.
ವಿಶೇಷವಾಗಿ ನಾವು ಹೊರಗಡೆ ಮೊನ್ನೆ ಸಿಂಗಾಪುರ ಹೋಗಿದ್ದು, ಕ್ರೂಸಲ್ಲಿ ಒಂದು ಹೋಟ್ಲಿದೆ. ಮಂಗಳೂರಲ್ಲಾಗಿರ್ಬೋದು, ಅಲ್ಲ ಒಂದು ದ್ವೀಪ ರಾಷ್ಟ್ರ ಇದೆ, ಗೋವಾದಲ್ಲಾಗಿರ್ಬೋದು, ಸಮುದ್ರದ ಒಳಗಡೆ ಎಲ್ಲ ನಾವು ಹೊರಗಡೆ ಫುಡ್ ತಿನ್ಕೊಂಬಂದಿದ್ದೀವಿ. ತುಂಬ ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಒಂದು ಕುಣಿಗಲ್ ತಾಲೂಕಿನ ಒಂದು ಐತಿಹಾಸಿಕ ಕ್ಷೇತ್ರ ಇದು. ಮೂಡ ಕುಣಿಗಲ್ ಕೆರೆ ಒಂದು ಒಂದು ಬಹಳ ವಿಶೇಷವಾದಂಥ ಒಂದು ಕುಣಿಗಲ್ ಕೆರೆ ಫೇಮಸ್ಸು. ನಂತರ ಕುದುರೆ ಕಾರು ಕುದುರೆ ಫಾರಂ ಅನ್ನೋದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಒಂದು ಉದ್ಯಮ ಆಗಿದೆ. ಇವತ್ತು ನಮ್ಮ ಕುಣಿಗಲ್ ತಾಲೂಕಿನಲ್ಲಿ ಒಂದು ಉಗಿ ಬಂಡಿ ರೈಲು ಅನ್ನೋದು ಒಂದು ವಂದೇ ಭಾರತಂ ರೈಲು ಏನಿವತ್ತು ರಾಷ್ಟ್ರ ಮಟ್ಟದ ನಮ್ಮ ನರೇಂದ್ರ ಮೋದಿ ಅವರು ಇವತ್ತೇನು ವಂದೇ ಭಾರತಂ ಎಕ್ಸ್ಪ್ರೆಸ್ ರೈಲ್ವೆನ ಒಂದು ಉದ್ಘಾಟನೆ ಮಾಡಿದ್ರು. ಇವತ್ತು ನಮ್ಮ ಭಾರತ ಶೈಲಿಯ ಪರಂಪರೆ ಉಳಿಸುವಂಥ ಒಂದು ಕೆಲಸವನ್ನು ಇವತ್ತು ಈ ಜಾಗದಲ್ಲಿ ಈ ಒಂದು ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ ಧನಂಜಯರವರು. ಹೆಚ್ಚಿನ ಶಕ್ತಿಯ ಭಗವಂತ ಅನುಗ್ರಹ ಕೊಡಲಿ ಎಂಬುದಕ್ಕೋಸ್ಕರ ವಿಶೇಷವಾಗಿ ಆ ಪರಮಾತ್ಮನ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹೌದು, ಒಂದು ತಾಲೂಕಿನ ಹೋಟೆಲ್ ಉದ್ದಿಮೆಯನ್ನ ರಾಜ್ಯ ಅಂತಾರಾಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವುದು ಸುಲಭದ ಕೆಲಸವಲ್ಲ. ಈ ಯುವಕ ಧನಂಜಯ ಅವರ ಸಾಧನೆಗೆ ಮಾಜಿ ಸಚಿವ ಡಿ ನಾಗರಾಜಯ್ಯ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ನೀವೇ ಕೇಳಿ.
ಬೈಪಾಸ್ ರೋಡ್ನಲ್ಲಿ ಉಗಿ ಬಂಡಿ ಎಂಬ ಹೆಸರಿನಲ್ಲಿ ನಮ್ಮ ಚಿಕ್ಕಮಾಲ್ಪಾಳ್ಯದ ಧನಂಜಯನ ಧನಂಜಯನವರು ಈ ಗಳಿಗೆವರೆಗೂ ಈ ವೃತ್ತಿ ಮೇಲೆ ಅನುಭವ ಇಲ್ಲದೇ ಇದ್ರೂ ಸಹ ಧೈರ್ಯವಾಗಿ ಈ ವೃತ್ತಿನ ನಾನು ಮಾಡ್ತೀನಿ ಅಂತ ಹೇಳಿ ಪ್ರಾರಂಭ ಮಾಡಿರುವಂಥದ್ದನ್ನು ಲೆಕ್ಕ ಹಾಕತ್ತು ಅಂತ ಹೇಳಿದಾಗ, ನಮ್ಮ ಹಳ್ಳಿ ಮಕ್ಕಳು ಈ ಥರದಲ್ಲಿ ಮುಂದೆ ಬಂದು ಈ ಥರ ಉಗಿ ಬಂಡಿನ ಒಂದು ಹೋಟೆಲ್ನ ಪ್ರಾರಂಭ ಮಾಡಿ ಎಲ್ಲ ರೈಲ್ವೆ ಆಕೃತಿನಲ್ಲೇ ಎಲ್ಲ ಅಕಾಮಿಡೇಷನ್ನು ಎಲ್ಲ ಮಾಡಿರೋ ಮಾಡಿರ್ತಕ್ಕಂಥದ್ದು. ಇದನ್ನು ನೋಡ್ತು ಅಂತ ಹೇಳಿದಾಗ ಹೈವೇನಲ್ಲಿ ಅತಿ ಹೆಚ್ಚಿನ ಟ್ರಾಫಿಕ್ ಇರೋದ್ರಿಂದ ಈ ಇನ್ನು ಮುಂದಿನ ದಿನಗಳಲ್ಲಿ ಈ ಹೋಟ್ಲು ಸಕ್ಸಸ್ ಆಗಿ ರನ್ ಆಯ್ತದೆ ಅನ್ನುವಂಥದ್ದು.
ಹೌದು, ದೇಶದ ಅಭಿವೃದ್ಧಿಯನ್ನ ತನ್ನ ಬದುಕಿನ ಮಾದರಿಯ ಜೊತೆ ಕಟ್ಟಿಕೊಳ್ಳಲು ಮುಂದಾಗುತ್ತಿರುವ ಈ ಯುವಕನಿಗೆ ದೊಡ್ಡವರ ಆಶೀರ್ವಾದದ ಜೊತೆಗೆ ಗ್ರಾಹಕರ ಪ್ರೀತಿ, ವಿಶ್ವಾಸ, ನಂಬಿಕೆ ಬಹುಮುಖ್ಯ. ಹಾಗಾದ್ರೆ ಈ ಧನಂಜಯ ಅವರ ಮನದಾಳದ ಮಾತನ್ನ ನೀವೇ ಕೇಳಿ.
ತುಂಬಾ ಖುಷಿ ಆಗ್ತಿದೆ, ಎಲ್ಲ ಬಂದಿದ್ದಾರೆ.
ಎಲ್ಲ ಹಿರಿಯರು
ಆ, ತುಂಬಾ ಚೆನ್ನಾಗಿ ಮೂಡ್ ಬಂತಿಲ್ಲ, ತುಂಬಾ ಖುಷಿ ಆಗ್ತಿದೆ.
ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಇದು?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ತರ ಆಗುತ್ತೆ ಅಂದ್ಬಿಟ್ಟು. ಎಕ್ಸ್ಪೆಕ್ಟು ಮೀರಿ ಚೆನ್ನಾಗಿ ಬಂದಿದೆ.
ಹೌದು, ತುಂಬಾ ಅದ್ಭುತವಾಗಿ ಈ ಹೋಟೆಲ್ ನಿರ್ಮಾಣವಾಗಿದೆ. ಅಂದಾಜು ಮೂರು ಕೋಟಿ ಖರ್ಚಾಗಿರುವ ನಿರೀಕ್ಷೆ ಇದೆ. ರೈಲ್ವೆ ನಿಲ್ದಾಣದ ಮಾದರಿಯಲ್ಲಿ ನಿರ್ಮಾಣ ಆಗಿರುವ ಈ ಹೋಟೆಲ್ನ ಪರಿಶ್ರಮದ ಹಿಂದೆ ಹರ್ಷ ಕೆಲಸ ಮಾಡಿದ್ದಾರೆ. ಈ ಹಳ್ಳಿ ಹುಡುಗ ತನ್ನ ಸಿನಿಮಾದಲ್ಲಿ ಕಲಿತ ಎಲ್ಲ ಕಲೆಯನ್ನ ಇಲ್ಲಿ ಧಾರೆ ಎರೆದು ವಿಶೇಷವಾಗಿ ಈ ಉಗಿ ಬಂಡಿ ನಿರ್ಮಾಣ ಮಾಡಿದ್ದು ಅವರ ಮಾತನ್ನ ನೀವು ಕೇಳಲೇಬೇಕು.
ನನ್ನ ಹೆಸರು ಹರ್ಷ ಅಂತ. ನಾನು ಮೂಲ ಕುಣಿಗಲ್ಲೇ ಕೋಟೆ. ನಾನು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರ್ತೀನಿ ಕಲಾವಿದನಾಗಿ, ಮತ್ತು ನಾವು ಬ್ಯಾಕ್ಗ್ರೌಂಡು ಕಲಾವಿದನಾಗಿ ಕೆಲಸ ಮಾಡ್ತಾ ಇರ್ತೀನಿ ಆರ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ. ಸೊ ಇಲ್ಲಿ ಒಂದು ಹೋಟೆಲ್ ಉಗಿಬಂಡಿ ಅಂತ ಒಂದು ಹೋಟೆಲ್ ಕಾನ್ಸೆಪ್ಟ್ ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ಇಲ್ಲಿ ನಾನು ಹೈವೇನಲ್ಲಿ ಫಸ್ಟು ಕರ್ಕೊಂಬಂದು ಜಾಗ ತೋರಿಸಿದ್ರು ಧನಂಜಯ್ ಅಂತ, ನಮ್ಮ ಬ್ರದರೇ ಆಗಬೇಕು. ಸೊ ಜಾಗ ನೋಡಿದ್ಮೇಲೆ ನಾನು ಒಂದು ಯೋಚನೆ ಮಾಡಿದ್ದು, ಇಲ್ಲಿ ರೆಗ್ಯುಲರ್ ಹೋಟ್ಲು ಮಾಡಿದ್ರೆ ಅದು ಸಕ್ಸಸ್ ಆಗೋದು ತುಂಬ ಕಡಿಮೆ ಅಂತ ಅನ್ನಿಸ್ತು. ಯಾಕಂತಂದರೆ ಇಲ್ಲಿಗೆ ಯೂ ಟರ್ನು ತುಂಬ ದೂರ ಇದೆ, ಯೂ ಟರ್ನ್ ಇಲ್ಲ. ಹಂಗಾಗಿ ಇಲ್ಲಿ ಸ್ವಲ್ಪ ಡೌನ್ ಬೇರೆ ಇದೆ. ಡೌನ್ ಇರೋದ್ರಿಂದ ಗಾಡಿ ತುಂಬ ಸ್ಪೀಡಲ್ಲಿರುತ್ತೆ. ಒಂದು ಆ್ಯಂಬಿಯನ್ಸ್ನೇ ಬೇರೆ ಥರ ಕ್ರಿಯೇಟ್ ಮಾಡಿ ಆ ಆ್ಯಂಬಿಯನ್ಸ್ ನೋಡಿನೇ ನಿಲ್ಲಬೇಕು ಅನ್ನೋದು ಒಂದು ಆಲೋಚನೆ ಮಾಡಿ ಏನು ಮಾಡ್ಬೋದು ಅಂತ ಆಲೋಚನೆ ಮಾಡಬೇಕಾದ್ರೆ, ವಿಂಟೇಜ್ ಟ್ರೈನ್ ಅಂತಂದರೆ ನನಗೆ ಭಾಳ ಒಲವು. ಅದನ್ನೆಲ್ಲಾದರೂ ಬಳಸಬೇಕು, ಹಿಂಗೆ ಆರ್ಟ್ ವರ್ಕ್ ಜೊತೆ ಬ್ಲೆಂಡ್ ಮಾಡಿ ಎಲ್ಲಾದರೂ ಬಳಸಬೇಕು ಕಮರ್ಷಿಯಲಾಗಿ ಅಂತ ಆಲೋಚನೆ ಮಾಡುವಾಗ ನಾನು ನಮ್ಮ ಧನಂಜಯ್ಗೆ ಹೇಳಿದೆ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಈ ಥರ ಮಾಡೋಣ, ಚೆನ್ನಾಗಿ ಹೋಗುತ್ತೆ ಅಂತ. ಸೊ ಅದನ್ನು ಎನ್ಕರೇಜ್ ಮಾಡಿ ಅವರು ಈ ಇಲ್ಲಿವರೆಗೂ ತಂದಿದ್ದಾರೆ. ಸೊ ಇನ್ನು ಮುಂದೆ ಇದೇ ಥರನೇ ಸಕ್ಸಸ್ ಆಗಲಿ ಅಂತ ನಾನು ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ.
ಸ್ನೇಹಿತರೆ, ಈ ವಿಶೇಷವಾದ ರೈಲು ಬಂಡಿ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದು ತನ್ನ ಕಲ್ಪನೆಯನ್ನ ಕಟ್ಟಿಟ್ಟು ಈ ರಸ್ತೆಯ ಪಕ್ಕದಲ್ಲಿ ಬಿಚ್ಚಿಟ್ಟ ಈ ಕಲಾವಿದನ ಬಗ್ಗೆ ಕುಣಿಗಲ್ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ದಿನೇಶ್ ಏನ್ ಹೇಳ್ತಾ ಇದ್ದಾರೆ ಕೇಳಿ.
ನಮ್ಮ ಕುಣಿಗಲ್ ಹುಡುಗ, ಕೋಟೆ ಹುಡುಗ ಹರ್ಷ ಅಂತ ಸಿನಿಮಾ ಫೀಲ್ಡಲ್ಲಿ ಆರ್ಟ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನೋಡಿ, ನಮ್ಮ ಕುಣಿಗಲಲ್ಲಿ ಎಂತೆಂಥ ಕಲಾವಿದರಿದ್ದಾರೆ, ಎಂತೆಂಥ ಆರ್ಟಿಸ್ಟ್ಗಳಿದ್ದಾರೆ. ಇವ್ರನ್ನ ನಾವು ಸಪೋರ್ಟ್ ಮಾಡಬೇಕಾದ್ದು, ಪ್ರೋತ್ಸಾಹ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ದಯವಿಟ್ಟು ಈ ಕಡೆ ಓಡಾಡೋರು ಅಂತಾರಲ್ಲ, ಈ ಕಡೆ ಬನ್ನಿ. ನೀವು ಕುಣಿಗಲ್ ಟೌನಿಂದ ಬರಬೇಕು ಅಂದರೆ ಬೇಗೂರು ಮೂಲಕನೂ ಬರ್ಬೋದು. ಇಲ್ಲ ಆ, ಬಿದ್ನಿಗೆರೆ ಆದಮೇಲೆ ಒಂದು ಚಾನಲ್ ಬರುತ್ತೆ, ಹೇಮಾವತಿ ಚಾನಲ್ಲು. ಅದ್ರ ಮೇಲೆ ಬಂದರೆ ಇನ್ನೂ ಹತ್ರ ಇರುತ್ತೆ. ಒಳ್ಳೆ ಪ್ರಕೃತಿ ಮಡಿಲಲ್ಲಿ ನಿಜವಾಗ್ಲೂ ಈ ಥರದ್ದು ಒಂದು ಕಾನ್ಸೆಪ್ಟು ಕುಣಿಗಲಕ್ಕೆ ಬೇಕಿತ್ತು.